ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಇಂದು ನಾವು ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲಂತಹ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಅದೇ ನಮ್ಮ ಸುಪ್ತ ಮನಸ್ಸಿನ ಶಕ್ತಿ. ನಮ್ಮ ಮನಸ್ಸಿನಲ್ಲಿ ಎರಡು ಭಾಗಗಳಿವೆ. ಒಂದು ನಮ್ಮ ಮನಸ್ಸು, ಇದು ನಾವು ಈಗ ಯೋಚಿಸುತ್ತಿರುವ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿರುವಂತಹ ಭಾಗ. ಇನ್ನೊಂದು ಸುಪ್ತ ಮನಸ್ಸು, ಇದು ಆಳದಲ್ಲಿರುವಂತಹ ಶಕ್ತಿಶಾಲಿ ಭಾಗ. ಇದು ನಮ್ಮ ನಂಬಿಕೆಗಳು, ಭಯಗಳು, ಕನಸುಗಳು ಮತ್ತು ಆರೋಗ್ಯವನ್ನು ನಿಯಂತ್ರಿಸುತ್ತದೆ. ಒಮ್ಮೆ ನೀವು ಒಂದು ಬೀಜವನ್ನು ತೋಟದಲ್ಲಿ ಬಿತ್ತಿದರೆ ಅದು ಬೆಳೆಯಲು ಪ್ರಾರಂಭ ಆಗುತ್ತೆ. ಅದೇ ರೀತಿ ನಾವು ನಮ್ಮ ಸುಪ್ತ ಮನಸ್ಸಿನಲ್ಲಿ ಯಾವ ಆಲೋಚನೆಗಳನ್ನು ಬಿತ್ತುತ್ತೇವೋ ಅದು ನಮ್ಮ ಜೀವನದಲ್ಲಿ ಬೆಳೆಯುತ್ತೆ. ಸುಪ್ತ ಮನಸ್ಸು ನೀವು ಹೆಚ್ಚು ಹೆಚ್ಚು ನೆನೆಸಿಕೊಳ್ಳುವಂತಹ ಆಲೋಚನೆಗಳನ್ನು ನಂಬುತ್ತೆ. ನೀವು ನಾನು ಯಶಸ್ವಿಯಾಗುತ್ತೇನೆ, ನಾನು ಆರೋಗ್ಯವಾಗಿದ್ದೇನೆ ಎಂದು ಮತ್ತೆ ಮತ್ತೆ ಹೇಳ್ತಾ ಹೋದ್ರೆ ಅದೇ ಶಕ್ತಿಯಾಗಿ ಕೆಲಸ ಮಾಡಿ ನಿಮ್ಮ ಜೀವನದಲ್ಲಿ ಅವಕಾಶಗಳನ್ನು ತರುತ್ತೆ. ಆದ್ರೆ ಇದು ನನಗೆ ಸಾಧ್ಯ ಇಲ್ಲ, ನನ್ನ ಬಳಿ ಸಾಮರ್ಥ್ಯ ಇಲ್ಲ ಅಂತ ಹೇಳಿದರೆ ಅದನ್ನೇ ಸತ್ಯವೆಂದು ನಂಬಿ ಅದೇ ರೀತಿಯ ಪರಿಸ್ಥಿತಿಗಳನ್ನು ನಮ್ಮ ಬದುಕಿಗೆ ತರುತ್ತೆ. ಅದಕ್ಕಾಗಿ ನಾವು ಯಾವ ಆಲೋಚನೆಗಳನ್ನು ಮಾಡುತ್ತೇವೋ ಅದು ಬಹಳ ಮುಖ್ಯ. ಸುಪ್ತ ಮನಸ್ಸು ನಮ್ಮ ದೇಹದ ಆರೋಗ್ಯಕ್ಕೂ ಸಹಾಯ ಮಾಡುತ್ತೆ. ಅನೇಕ ಜನರು ತಾವು ಆರೋಗ್ಯವಾಗಿಯೇ ಇರುವಂತೆ ದೃಶ್ಯೀಕರಿಸಿ ನಾನು ಗುಣಮುಖನಾಗುತ್ತೇನೆ ಎಂದು ನಂಬುವುದರಿಂದ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕೂಡ ಕಂಡಿದ್ದಾರೆ. ಜೋಸೆಫ್ ಮರ್ಫಿ ಅವರು ಬರೆದಂತಹ The Power of Subconscious Mind ಅನ್ನುವಂತಹ ಪುಸ್ತಕದಲ್ಲಿ ಸುಪ್ತ ಮನಸ್ಸಿನ ಬಗ್ಗೆ ತುಂಬಾ ವಿವರವಾಗಿ ತಿಳಿಸಿದ್ದಾರೆ. ಜೋಸೆಫ್ ಮರ್ಫಿ ಅವರು ನೌಕಾಪಡೆಯಲ್ಲಿ ವೈದ್ಯರಾಗಿದ್ದಾಗ ಗಂಭೀರ ಗಾಯಗೊಂಡ ಸೈನಿಕನೊಬ್ಬ ತನ್ನ ಬದುಕಿಗೆ ವಿಶ್ವಾಸವಿಲ್ಲದೆ ಬಿದ್ದಿದ್ದ. ಮರ್ಫಿ ಅವನಿಗೆ ನಿರಂತರವಾಗಿ ಧನಾತ್ಮಕ ವಾಕ್ಯಗಳನ್ನು ಹೇಳಿಸುತ್ತಿದ್ರು. ನಾನು ಗುಣವಾಗುತ್ತೇನೆ, ನನ್ನ ದೇಹ ಬಲಿಷ್ಠವಾಗಿದೆ ಅಂತ ದಿನ ಈ ರೀತಿಯ ವಾಕ್ಯಗಳನ್ನು ಹೇಳಿಸ್ತಾ ಇದ್ರು. ಸೈನಿಕನ ಈ ಸುಪ್ತ ಮನಸ್ಸು ಆ ನಂಬಿಕೆಯನ್ನು ಹಿಡಿದುಕೊಂಡು ಅವನು ಬದುಕುಳಿಯುತ್ತಾನೆ. ಇದರಿಂದ ನಾವೇನ್ ಕಲಿತೇವೆ ಅಂತ ಹೇಳಿದ್ರೆ, ನಮ್ಮ ಧನಾತ್ಮಕ ವಾಕ್ಯಗಳು ನಮ್ಮ ಸುಪ್ತ ಮನಸ್ಸಿನ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಇನ್ನೊಂದು ಉದಾಹರಣೆ ಕೊಡ್ಬೇಕಾದ್ರೆ, ಒಬ್ಬ ಬಾಲಕ ಪ್ರತಿದಿನ ತನ್ನನ್ನು ವೈದ್ಯನಾಗಿರುವಂತೆ ಕಲ್ಪನೆ ಮಾಡುತ್ತಿದ್ದ. ತನ್ನ ಕ್ಲಿನಿಕ್, ಅಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿರುವುದು, ಅವನ ಮನೆಯವರು ಬಡವರಾಗಿದ್ದರೂ ಆ ವಿಜುವಲೈಸೇಷನ್ ಅವನಿಗೆ ಮಾರ್ಗಗಳನ್ನು ತಂದುಕೊಟ್ಟಿತು. ಅವನು ವಿದ್ಯಾಭ್ಯಾಸ ಪೂರ್ಣಗೊಳಿಸಿ ನಿಜವಾಗಿಯೂ ವೈದ್ಯನಾದ. ಈ ಎಲ್ಲಾ ಕಥೆಗಳು ಒಂದು ವಿಷಯವನ್ನು ಹೇಳುತ್ತೆ. ನಮ್ಮ ಸುಪ್ತ ಮನಸ್ಸು ನಾವು ಏನನ್ನು ಹೆಚ್ಚು ಹೆಚ್ಚು ನಂಬುತ್ತೇವೋ ಅದೇ ನಮ್ಮ ಜೀವನದಲ್ಲಿ ತರುತ್ತೆ. ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಒಂದು ಉದಾಹರಣೆ ಹೇಳೋದಾದ್ರೆ, ಬಹುತೇಕ ಜನರು ತಾವು ತೂಕ ಕಡಿಮೆಯಾಗುವಂತಹ ಗುರಿಯನ್ನು ಹೊಂದಿ ನನ್ಗೆ ಆಗಲ್ಲ, ನನ್ನ ತೂಕ ಕಡಿಮೆ ಆಗಲ್ಲ ಅಂತ ನಂಬ್ತಾರೆ. ಸುಪ್ತ ಮನಸ್ಸು ಕೂಡ ಅದನ್ನೇ ನಂಬುತ್ತೆ. ಅದು ಇವರಿಗೆ ಸಹಾಯ ಮಾಡೋದಿಲ್ಲ. ಆದರೆ ಪ್ರತಿದಿನ ನನ್ನ ದೇಹ ಆರೋಗ್ಯವಾಗ್ತಾ ಇದೆ, ನನ್ನ ತೂಕ ಕಡಿಮೆ ಆಗ್ತಿದೆ ಅಂತ ದೃಶ್ಯೀಕರಣ ಮಾಡಿದವರು ಅವರು ಜೀವನದಲ್ಲಿ ಉತ್ತಮವಾದ ಆಹಾರ, ಚಟುವಟಿಕೆಗಳು, ವ್ಯಾಯಾಮಗಳನ್ನು ಶುರು ಮಾಡ್ತಾರೆ. ಆಗ ಅವರ ತೂಕ ಕಡಿಮೆ ಆಗುತ್ತೆ.
ಇನ್ನು ಎಷ್ಟೊಂದು ಜನರು ಅಲಾರಾಮ್ ಇಲ್ಲದೆ ಬೆಳಗ್ಗೆ ಬೇಗ ಏಳ್ತಾರೆ. ಯಾಕೆ ಅಂತ ನಿಮ್ಗೆ ಗೊತ್ತಿದೆಯಾ? ಅವರು ಅವರ ಮೈಂಡಲ್ಲಿ ಫುಲ್ ಫಿಕ್ಸ್ ಮಾಡ್ಬಿಡ್ತಾರೆ. ಅಂಥವರು ಅಲಾರಾಮ್ ಹಾಕದೇ ಇದ್ರೂ ಕರೆಕ್ಟಾಗಿ ಎದ್ದೇಳ್ತಾರೆ. ಇದು ನಮ್ಮ ಸುಪ್ತ ಮನಸ್ಸಿನ ಟೈಮ್ ಸೆನ್ಸ್. ಇನ್ನು ನಮ್ಗೆ ಯಾವ್ದಾದ್ರೂ ಹಾಡು ನೆನಪಾಗದೇ ಇದ್ದಾಗ ಕಾನ್ಶಿಯಸ್ ಮೈಂಡ್ ಅನ್ನುವಂಥದ್ದು, ಅಂದ್ರೆ ನಮ್ಮ ಮನಸ್ಸು ತುಂಬಾ ಪ್ರಯತ್ನ ಪಡುತ್ತೆ, ಆದ್ರೂ ಸಿಗೋದಿಲ್ಲ. ಆದ್ರೆ ಕೆಲ ನಿಮಿಷಗಳ ನಂತರ ಸಡನ್ ಆಗಿ ಆ ಹಾಡೇ ನೆನಪಿಗೆ ಬರುತ್ತೆ ಅಲ್ವಾ? ಇದು ಕೂಡ ನಮ್ಮ ಸುಪ್ತ ಮನಸ್ಸಿನ ಬ್ಯಾಕ್ ಗ್ರೌಂಡ್ ಅಲ್ಲಿ ಅದೇ ಅದನ್ನು ಸರ್ಚ್ ಮಾಡಿ ನಮ್ಗೆ ಉತ್ತರ ಕೊಡುತ್ತೆ. ಗರ್ಭಿಣಿ ತಾಯಿ ಯಾವ ಆಲೋಚನೆಗಳನ್ನು ಮತ್ತೆ ಮತ್ತೆ ರಿಪೀಟ್ ಮಾಡ್ತಾಳೋ ಮಗುವಿನ ಸುಪ್ತ ಮನಸ್ಸಿನ ಮೇಲೆಯೂ ಪರಿಣಾಮ ಬೀರುತ್ತೆ. ಅದೇ ಕಾರಣಕ್ಕೆ ಧನಾತ್ಮಕ ಚಿಂತನೆ, ಕೆಲವು ಮಕ್ಕಳು ದೇವರ ನಾಮಸ್ಮರಣೆಯನ್ನು ಚೆನ್ನಾಗಿ ಹೇಳುತ್ತವೆ. ಅದೇ ರೀತಿ ಕೆಲವರು ಪುಸ್ತಕಗಳನ್ನು ಓದುವುದರಲ್ಲಿ ತುಂಬಾನೇ ಪರಿಣಿತರಾಗಿರ್ತಾರೆ. ಡಾಕ್ಟರ್ ಏನ್ ಮಾಡ್ತಾರೆ, ಒಬ್ಬ ಪೇಷಂಟ್ಗೆ ನಿನ್ನ ದೇಹ ನಿಧಾನವಾಗಿ ಗುಣ ಆಗ್ತಾ ಇದೆ, ನೀನು ಬೇಗ ಆರೋಗ್ಯವಂತನಾಗ್ತೀಯಾ ಅಂತ ಹೇಳಿದ್ರೆ ಅವನಲ್ಲಿರುವಂತಹ ಭರವಸೆ ಮತ್ತೆ ಎಷ್ಟೋ ರೋಗಿಗಳು ಗುಣಮುಖರು ಆಗಿದ್ದಾರೆ. ಇನ್ನು ಪಬ್ಲಿಕ್ ಸ್ಪೀಕಿಂಗ್ ಬಗ್ಗೆ ಹೇಳ್ಬೇಕಾದ್ರೆ, ಕೆಲವರು ಸ್ಟೇಜಿಗೆ ಹೋಗೋ ಮುನ್ನನೇ ನಾನು ತಪ್ಪು ಮಾಡೇ ಬಿಡ್ತೀನಿ ಅನ್ನೋದನ್ನ ರಿಪೀಟ್ ಮಾಡ್ತಾ ಇರ್ತಾರೆ. ಆಗ ನಮ್ಮ ಸುಪ್ತ ಮನಸ್ಸು ಆ ಒಂದು ವೀಕ್ನೆಸ್ ಅನ್ನು ಹೆಚ್ಚು ಮಾಡ್ತಾ ಇರುತ್ತೆ. ಅದೇ ರೀತಿ ನಾವು ಧನಾತ್ಮಕವಾಗಿ ಮಾತಾಡ್ತಾ ಹೋದ್ರೆ ಅದೇ ನಮ್ಮನ್ನು ಎತ್ತರಕ್ಕೆ ಏರಿಸುತ್ತೆ. ಈ ಎಲ್ಲಾ ಕಥೆಗಳು ಒಂದು ವಿಷಯವನ್ನು ಹೇಳುತ್ತೆ. ನಮ್ಮ ಸುಪ್ತ ಮನಸ್ಸು ನಾವು ಏನನ್ನು ಹೆಚ್ಚು ಹೆಚ್ಚು ನಂಬುತ್ತೇವೋ ಅದೇ ನಮ್ಮ ಜೀವನದಲ್ಲಿ ತರುತ್ತೆ. ಇನ್ನು ದಿನನಿತ್ಯದ ಅಭ್ಯಾಸಗಳೇನು ಅಂತ ನೋಡೋದಾದ್ರೆ, ನಮ್ಮ ಸುಪ್ತ ಮನಸ್ಸನ್ನು ಶಕ್ತಿಯುತಗೊಳಿಸಲು ನಾವು ಏನನ್ನು ಮಾಡಬಹುದು? ಪ್ರತಿದಿನ ಬೆಳಗ್ಗೆ ಹಾಗೂ ರಾತ್ರಿ ಧನಾತ್ಮಕ ವಾಕ್ಯಗಳನ್ನು ಹೇಳಿ. ಅದೇ ರೀತಿ ನೀವು ಬಯಸಿದಂತಹ ಜೀವನವನ್ನು ನಿಮ್ಮ ಕಣ್ಣೆದುರಲ್ಲಿ ನಡೆಯುವಂತೆ ಕಲ್ಪನೆಯನ್ನು ಮಾಡಿ. ದಿನಕ್ಕೆ ಕೆಲ ನಿಮಿಷಗಳ ಕಾಲ ಧ್ಯಾನವನ್ನು ಮಾಡಿ. ಅದೇ ರೀತಿ ಆದಷ್ಟು ಧನಾತ್ಮಕ ಜನರೊಂದಿಗೆ ಹೆಚ್ಚು ಸಮಯವನ್ನು ಕಳೆಯಿರಿ. ಪ್ರತಿದಿನ 3 ವಿಷಯಗಳಿಗೆ ನೀವು ಧನ್ಯವಾದಗಳನ್ನು ಹೇಳಿ. ಅದು ಯಾವುದೇ ವಿಷಯಗಳು ಆಗಿರಬಹುದು, ನಿಮ್ಮ ಜೀವನದಲ್ಲಿ ನಡೆದಂತಹ ಉತ್ತಮವಾದಂತಹ 3 ವಿಷಯಗಳಿಗೆ ಯೂನಿವರ್ಸಿಗೆ ಧನ್ಯವಾದಗಳನ್ನು ಹೇಳಿ. ಇಂತಹ ಒಂದು ಸಣ್ಣ ಸಣ್ಣ ಅಭ್ಯಾಸಗಳು ನಮ್ಮ ಸುಪ್ತ ಮನಸ್ಸಿನ ಪ್ರಜ್ಞೆಯನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಹೀಗಾಗಿ ಸ್ನೇಹಿತರೆ, ನಾವು ಅರಿಯದಿದ್ದರೂ ನಮ್ಮ ಸುಪ್ತ ಮನಸ್ಸು ದಿನವೂ ನಮ್ಮ ಜೀವನವನ್ನು ರೂಪಿಸ್ತಾ ಇದೆ. ಆದ್ದರಿಂದ ನಿಮ್ಮ ಆಲೋಚನೆಗಳನ್ನು ಎಚ್ಚರಿಕೆಯಿಂದ ಆರಿಸಿ ಸದಾ ಧನಾತ್ಮಕ ಬೀಜಗಳನ್ನು ಬಿತ್ತಿರಿ. ಇದರಿಂದ ನೀವು ಆರೋಗ್ಯ, ಸಂತೋಷ ಮತ್ತು ಯಶಸ್ಸನ್ನು ಆಕರ್ಷಿಸಬಹುದು. ಇಂತಹ ಮತ್ತಷ್ಟು ಮನೋಹರ ವಿಷಯಗಳಿಗಾಗಿ ನಮ್ಮ Wellness Facts Kannada ಚಾನೆಲ್ಗೆ SUBSCRIBE ಮಾಡಿ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.